ನಟ ಉಪೇಂದ್ರ ಅಂದರೆ ಟ್ರೆಂಡ್ ಸೆಟ್ಟರ್. ಉಪ್ಪಿ ಏನೇ ಮಾಡಿದರೂ ಅದು ಸಖತ್ ಸೌಂಡ್ ಮಾಡುತ್ತೆ. ಉಪೇಂದ್ರ ಅವರು ಇದೀಗ ತಮ್ಮ ಮುಂದಿನ ಸಿನಿಮಾ ಬಹು ನಿರೀಕ್ಷಿತ ui ಚಿತ್ರದ ಎರಡನೇ ಹಾಡು ರಿಲೀಸ್ ಮಾಡಿದ್ದು, ಈ ಸಾಂಗ್ಗೆ troll song ಅಂತ ಸ್ಪೆಷಲ್ ನೇಮ್ ಕೂಡ ಕೊಟ್ಟಿದ್ದಾರೆ. ವೀಕ್ಷಕರೇ, ರಿಯಲ್ ಸ್ಟಾರ್ ಉಪೇಂದ್ರ ಮತ್ತೊಮ್ಮೆ ಸಂಚಲನ ಸೃಷ್ಟಿ ಮಾಡಿದ್ದಾರೆ. ui ಸಿನಿಮಾದ ಎರಡನೇ ಹಾಡು ನಿನ್ನೆ ಅದ್ದೂರಿಯಾಗಿ ರಿಲೀಸ್ ಆಗಿದೆ. ಸೋಷಿಯಲ್ ಮೀಡಿಯಾ ಪೂರ್ತಿ ಈಗ ಇದೇ ಹಾಡು ಸಂಚಲನ ಸೃಷ್ಟಿ ಮಾಡಿದೆ. ui cinema troll song release ಆಗಿ ಅಬ್ಬರಿಸುತ್ತಿದೆ. ಈ ಬಗ್ಗೆ ಡಿಸೈನ್ ಡಿಸೈನ್ ಕಮೆಂಟ್ ಮೂಲಕ ತಮ್ಮ ಸಂಭ್ರಮವನ್ನು ವ್ಯಕ್ತಪಡಿಸುತ್ತಿದ್ದಾರೆ ಅಭಿಮಾನಿಗಳು. ಒಬ್ಬ ಅಭಿಮಾನಿ troll ಅನ್ನೋ ಪದಕ್ಕೆ ಇವಾಗ ಅರ್ಥ ಬಂತು, ಬುದ್ಧಿವಂತ ಎಂದು ಕಮೆಂಟ್ ಮಾಡಿದ್ದಾರೆ. ಅಂದಹಾಗೆ ಉಪೇಂದ್ರ ತಮ್ಮ ಯಾವುದೇ ಸಿನಿಮಾದಲ್ಲೂ ಪಕ್ಕಾ ಒಂದೊಂದು ಸರ್ಪ್ರೈಸ್ ಇಟ್ಟೇ ಇಟ್ಟಿರುತ್ತಾರೆ. ಅದರಲ್ಲೂ ui ಸಿನಿಮಾದ ಹಾಡುಗಳು ಈಗ ಕುತೂಹಲದ ಖಜಾನೆ ಆಗಿದೆ. ui ಸಿನಿಮಾದ troll song ಇದೀಗ ಎಲ್ಲೆಲ್ಲೂ ಫುಲ್ ವೈರಲ್ ಆಗುತ್ತಿದೆ. ಈ ಹಾಡನ್ನು ನರೇಶ್ ಕುಮಾರ್ ಅವರು ಬರೆದಿದ್ದು, ಅಜನೀಶ್ ಲೋಕನಾಥ್ ಇಂಪಾದ ಸಂಗೀತವನ್ನು ನೀಡಿದ್ದಾರೆ. ವೀಕ್ಷಕರೇ, ನೀವೇನಾದರೂ ui ಸಿನಿಮಾದ troll song ಅನ್ನು ಕೇಳಿದ್ದರೆ ಈ ಸಾಂಗ್ನ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೇ Kannada Suddi Samachara ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.